ಎಲ್ಲರಿಗೂ ನಮಸ್ಕಾರ. ಶ್ರೀನಿಧಿ ಯೋಗ ಶಾಲೆಗೆ ನಿಮಗೆಲ್ಲರಿಗೆ ಸ್ವಾಗತ. ಕಳೆದ ಎರಡು ಪಾಠಗಳಲ್ಲಿ ನಾವು ಶರೀರ ಹಿಗ್ಗಿಸುವ ವ್ಯಾಯಾಮ ಅಥವಾ ಲೂಸನಿಂಗ್ ಎಕ್ಸಸೈಸಸ್ ಇವುಗಳನ್ನು ಕಲಿತಿದ್ದೇವೆ. ಈ ಶರೀರ ಹಿಗ್ಗಿಸುವ ವ್ಯಾಯಾಮಗಳಿಂದ ನಮ್ಮ ಶರೀರದ ವಿವಿಧ ಭಾಗಗಳಲ್ಲಿನ ಸ್ನಾಯುಗಳು ಸಾಕಷ್ಟು ಎಳೆಯಲ್ಪಡ್ತವೆ. ಸ್ನಾಯುಗಳು ಎಳೆಯಲ್ಪಡುವುದರಿಂದ ಅಥವಾ ಸ್ಟ್ರೆಚಿಂಗ್ ಆಗುವುದರಿಂದ ಆಸನಗಳನ್ನು ಮಾಡಲು ಬಹಳ ಸುಲಭ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಶರೀರದ ವಿವಿಧ ಭಾಗಗಳಲ್ಲಿರುವಂಥ ಸಂಧಿಗಳಿಗೂ ಕೂಡ ಸೂಕ್ತವಾದಂತಹ ವ್ಯಾಯಾಮವನ್ನು ನೀಡಿದರೆ ಅವುಗಳು ತಮ್ಮ ಬಿಗಿತವನ್ನು ಕಳಕೊಂಡು ಸಡಿಲವಾಗ್ತವೆ. ಅವು ಸಡಿಲವಾದಾಗ ಕೂಡ ಆಸನಗಳನ್ನು ಮಾಡಲು ಸುಲಭ ಆಗ್ತದೆ. ಹೀಗೆ ಸಂಧಿಗಳಿಗೆ ಸೂಕ್ತ ವ್ಯಾಯಾಮಗಳನ್ನು ನೀಡಿ ಅವುಗಳನ್ನು ಸಡಿಲಗೊಳಿಸುವಂಥ ಈ ವ್ಯಾಯಾಮಗಳನ್ನು ಸಂಧಿ ವ್ಯಾಯಾಮಗಳು ಎಂದು ಕರೀತೇವೆ. ಇವತ್ತಿನ ಪಾಠದಲ್ಲಿ ನಾವು ಅಂತಹ ಕೆಲವು ಸಂಧಿ ವ್ಯಾಯಾಮಗಳ ಬಗ್ಗೆ ತಿಳಿಯುವ. ಮೊದಲನೇದಾಗಿ ಮೊಣಗಂಟುಗಳಿಗೆ ವ್ಯಾಯಾಮ. ನಾವು ನಮ್ಮ ಪಾದಗಳನ್ನು ಸುಮಾರು 1 ಅಡಿಯಷ್ಟು ಅಂತರದಲ್ಲಿರಿಸಿ ನೇರವಾಗಿ ನಿಲ್ಲುವುದು. ಬಳಿಕ ಕೈಗಳನ್ನು ನಮ್ಮ ಭುಜದ ನೇರಕ್ಕೆ ಚಾಚುವುದು, ಹಸ್ತಗಳು ಮೇಲ್ಮುಖದಲ್ಲಿ ಇರುವುದು. ಬಳಿಕ ಕೈಗಳನ್ನು ಮಡಚಿ ಬೆರಳುಗಳನ್ನು ಭುಜಗಳಿಗೆ ತಾಗಿಸುವುದು. ಅದಾದ ಬಳಿಕ ಪುನಃ ಕೈಗಳನ್ನು ಮೊದಲಿನಂತೆ ಬಿಚ್ಚುವುದು, ಬಳಿಕ ಪುನಃ ಅವುಗಳನ್ನು ಮಡಚುವುದು. ಈ ರೀತಿಯಲ್ಲಿ ಕೈಗಳನ್ನು ಚಾಚುವುದು ಮತ್ತು ಮಡಚುವುದು, ಚಾಚುವುದು, ಮಡಚುವುದು. ಈ ಕ್ರಿಯೆಯನ್ನು ಸುಮಾರು 10 ಸಾರಿ ಪುನರಾವರ್ತಿಸಬಹುದು. ಇನ್ನು ಇದರಲ್ಲಿ ಎರಡನೇ ವಿಧಾನ ಇದೆ. ಅದರಲ್ಲಿ ಕೂಡ ಮೊದಲಿನಂತೆ ನೇರವಾಗಿ ನಿಂತುಕೊಳ್ಳುವುದು. ಆದರೆ ಇಲ್ಲಿ ಕೈಗಳನ್ನು ಪಕ್ಕಕ್ಕೆ ಚಾಚುವುದರ ಬದಲು ನಮ್ಮ ಮುಂದೆ ನೇರವಾಗಿ ಚಾಚುವುದು, ಮೊದಲಿನ ಹಾಗೆ ಹಸ್ತಗಳು ಮೇಲ್ಮುಖದಲ್ಲಿ ಇರುವ ರೀತಿಯಲ್ಲಿ. ನಂತರ ಕೈಗಳನ್ನು ಮಡಚಿ ಬೆರಳುಗಳನ್ನು ಭುಜಗಳಿಗೆ ತಾಗಿಸುವುದು ಮತ್ತು ಕೈಗಳನ್ನು ಪುನಃ ಇಳಿಸುವುದು. ಈ ರೀತಿಯಲ್ಲಿ ಕೈಗಳನ್ನು ಚಾಚುವುದು ಮತ್ತು ಮಡಚುವುದು, ಚಾಚುವುದು, ಮಡಚುವುದು. ಈ ಕ್ರಿಯೆಯನ್ನು ಕೂಡ ಸುಮಾರು 10 ಸಾರಿ ಪುನರಾವರ್ತಿಸಬಹುದು. ಈ ಎರಡು ವ್ಯಾಯಾಮಗಳಿಂದ ಕೂಡ ನಮ್ಮ ಈ ಮೊಣಗಂಟುಗಳು ಸಡಿಲಗೊಳ್ಳುತ್ತವೆ ಮತ್ತು ಆಸನಗಳನ್ನು ಮಾಡಲು ಅನುಕೂಲ ಆಗ್ತದೆ. ಈಗ ಭುಜಗಳನ್ನು ಸಡಿಲಗೊಳಿಸುವ ವ್ಯಾಯಾಮ. ಮೊದಲಿನಂತೆಯೇ ನೇರವಾಗಿ ನಿಂತುಕೊಳ್ಳುವುದು, ಎಡ ಕೈಯನ್ನು ಸೊಂಟದ ಮೇಲಿರಿಸುವುದು ಮತ್ತು ಬಲ ಕೈಯನ್ನು ಈ ರೀತಿಯಲ್ಲಿ ವೃತ್ತಾಕಾರವಾಗಿ ಒಂದು ದಿಕ್ಕಿನಲ್ಲಿ ತಿರುಗಿಸುವುದು. ಇದು ಸುಮಾರು 10 ಬಾರಿ ಅಥವಾ 10 ಸುತ್ತು ಆದ ಬಳಿಕ ಆ ಕೈಯನ್ನು ವಿರುದ್ಧ ದಿಕ್ಕಿನಲ್ಲಿ 10 ಸುತ್ತು ತಿರುಗಿಸುವುದು. ಇದಾದ ಬಳಿಕ ಆ ಕೈಯನ್ನು ಸೊಂಟದ ಮೇಲಿರಿಸಿ ಮತ್ತೊಂದು ಕೈಯಿಂದ ಈ ವ್ಯಾಯಾಮವನ್ನು ಪುನರಾವರ್ತಿಸುವುದು. ಒಂದು ದಿಕ್ಕಿನಲ್ಲಿ 10 ಸುತ್ತು ತಿರುಗಿಸಿದ ಬಳಿಕ ವಿರುದ್ಧ ದಿಕ್ಕಿನಲ್ಲಿ 10 ಸುತ್ತು ಕೈಯನ್ನು ವೃತ್ತಾಕಾರವಾಗಿ ತಿರುಗಿಸುವುದು. ಇದಾದ ಬಳಿಕ ಒಂದೊಂದು ಕೈಗಳನ್ನು ಉಪಯೋಗಿಸುವುದರ ಬದಲು ಎರಡೂ ಕೈಗಳನ್ನು ಏಕಕಾಲದಲ್ಲಿ ತಿರುಗಿಸುವುದು. ಈ ರೀತಿಯಾಗಿ ಒಂದು ದಿಕ್ಕಿನಲ್ಲಿ 10 ಸುತ್ತು ತಿರುಗಿಸಿದ ಬಳಿಕ ಅದನ್ನು ವಿರುದ್ಧ ದಿಕ್ಕಿನಲ್ಲಿ ಮುಂದುವರಿಸುವುದು. ಹೀಗೆ ಈ ರೀತಿಯಲ್ಲಿ ಎರಡು ದಿಕ್ಕಿನಲ್ಲಿ 10 ಬಾರಿ ತಿರುಗಿಸುವುದು. ಈ ವ್ಯಾಯಾಮದಿಂದ ನಮ್ಮ ಭುಜಗಳು ಸಡಿಲಗೊಳ್ಳುತ್ತವೆ ಮತ್ತು ಆಸನ ಮಾಡಲು ಅನುಕೂಲ ಆಗ್ತದೆ. ಇವಾಗ ನಮ್ಮ ಮಣಿಗಂಟುಗಳಿಗೆ ವ್ಯಾಯಾಮ. ಕೈಗಳನ್ನು ಮುಂದೆ ಚಾಚೋದು ಮತ್ತು ಈ ರೀತಿಯಾಗಿ ಮುಷ್ಟಿ ಹಿಡಿಯುವುದು ಮತ್ತು ನಿಧಾನವಾಗಿ ಮುಷ್ಟಿಗಳನ್ನು ತಿರುಗಿಸುವುದು. ಈ ರೀತಿಯಾಗಿ ತಿರುಗಿಸುವುದು. ಸುಮಾರು 10 ಸುತ್ತು ಆದ ಬಳಿಕ ಅದನ್ನು ವಿರುದ್ಧ ದಿಕ್ಕಿನಲ್ಲಿ ಈ ರೀತಿಯಾಗಿ ತಿರುಗಿಸುವುದು. ಅದೇ ರೀತಿಯಲ್ಲಿ ಈ ಹಸ್ತಗಳನ್ನು ಹೀಗೆ ಮಾಡಿ ಕೆಳಮುಖ ಈ ರೀತಿಯಾಗಿ ಜಗ್ಗಿಸುವುದರಿಂದ ಕೂಡ ಮುಷ್ಟಿಗೆ ಮಣಿಗಂಟಿಗೆ ವ್ಯಾಯಾಮ ಆಗ್ತದೆ. ಅದನ್ನು ಈ ರೀತಿಯ ಕೂಡ ಮಾಡ್ಬೋದು ಹೀಗೆ. ಇದರಿಂದ ಈ ವ್ಯಾಯಾಮದಿಂದ ಮಣಿಗಂಟುಗಳಿಗೆ ವ್ಯಾಯಾಮ ಸಿಕ್ಕಿರುತ್ತದೆ. ಇನ್ನು ಬೆರಳುಗಳಿಗೆ ವ್ಯಾಯಾಮ. ಮುಷ್ಟಿ ಬಿಗಿ ಹಿಡಿಯುವುದು, ಒಮ್ಮೆಲೆ ಅದನ್ನು ಈ ರೀತಿ ಬಿಡಿಸೋದು, ಮುಷ್ಟಿ ಹಿಡಿಯುವುದು, ಬಿಡಿಸೋದು, ಹಿಡಿಯುವುದು, ಬಿಡಿಸೋದು. ಈ ರೀತಿಯಾಗಿ ಸುಮಾರು ಒಂದು 10 ಬಾರಿ ಮಾಡುವುದರಿಂದ ಬೆರಳುಗಳ ಗಂಟುಗಳಿಗೂ ಕೂಡ ವ್ಯಾಯಾಮ ಸಿಕ್ಕಿದ ಹಾಗಾಗ್ತದೆ, ಅವುಗಳು ಸಡಿಲಾಗ್ತವೆ. ಅದೇ ರೀತಿಯಲ್ಲಿ ಇನ್ನು ಕುತ್ತಿಗೆಯ ವ್ಯಾಯಾಮ. ಕುತ್ತಿಗೆಯ ವ್ಯಾಯಾಮ ಈ ರೀತಿ ಮಾಡ್ಬೋದು. ನೇರವಾಗಿ ನಿಂತ ಉಸಿರನ್ನು ಹೊರಗೆ ಬಿಡುತ್ತಾ ಕುತ್ತಿಗೆಯನ್ನು ಹಿಂದಕ್ಕೆ ತಿರುಗಿಸುವುದು. ಎಷ್ಟು ಸಾಧ್ಯವೋ ಅಷ್ಟು ಹಿಂದಕ್ಕೆ ಹೋಗುವವರೆಗೆ ನಾವು ಕುತ್ತಿಗೆಯನ್ನು ತಿರುಗಿಸುವುದು. ಬಳಿಕ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಪೂರ್ವಸ್ಥಿತಿಗೆ ಬರುವುದು. ಹಾಗೆಯೇ ಬಲಕ್ಕೆ ಉಸಿರನ್ನು ಬಿಡುತ್ತಾ ಬಲಭಾಗಕ್ಕೆ ಕುತ್ತಿಗೆಯನ್ನು ತಿರುಗಿಸಿ ಗರಿಷ್ಠ ಸಾಧ್ಯವಿರುವಷ್ಟು ಕುತ್ತಿಗೆಯನ್ನು ತಿರುಗಿಸುವುದು. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಪೂರ್ವಸ್ಥಿತಿಗೆ ಬರುವುದು. ಈ ರೀತಿಯಲ್ಲಿ ಎಡಕ್ಕೆ ಮತ್ತು ಬಲಕ್ಕೆ ಕುತ್ತಿಗೆಯನ್ನು ಒಂದು 10 ಬಾರಿ ತಿರುಗಿಸೋದು. ಅದೇ ರೀತಿಯಲ್ಲಿ ಉಸಿರನ್ನು ಹೊರಗೆ ಬಿಡುತ್ತಾ ಕುತ್ತಿಗೆಯನ್ನು ಪಕ್ಕಕ್ಕೆ ಬಾಗಿಸುವುದು, ಎಡಭಾಗಕ್ಕೆ ಬಾಗಿಸುತ್ತಾ ಎಡ ಕಿವಿಯನ್ನು ಎಡಭುಜಕ್ಕೆ ತಾಗಿಸುವ ಪ್ರಯತ್ನ ಮಾಡುವುದು ಮತ್ತು ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬರುವುದು. ಅದೇ ರೀತಿಯಲ್ಲಿ ಬಲಭಾಗಕ್ಕೆ ಕುತ್ತಿಗೆಯನ್ನು ಬಾಗಿಸುತ್ತಾ ಬಲ ಕಿವಿಯನ್ನು ಬಲಭುಜಕ್ಕೆ ತಾಗಿಸುವ ಪ್ರಯತ್ನ ಮಾಡುವುದು. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಪೂರ್ವಸ್ಥಿತಿಗೆ ಬರುವುದು. ಹೀಗೆ ಎರಡೂ ಪಕ್ಕಗಳಿಗೆ ಕುತ್ತಿಗೆಯನ್ನು ಸಾಧ್ಯವಿದ್ದಷ್ಟು ಮಟ್ಟಿಗೆ ಚಾಚಬೇಕು. ಅದೇ ರೀತಿಯಲ್ಲಿ ಮುಂದಕ್ಕೆ ಮತ್ತು ಹಿಂದಕ್ಕೆ ಉಸಿರನ್ನು ಹೊರಗೆ ಬಿಡುತ್ತಾ ಕುತ್ತಿಗೆಯನ್ನು ಈ ರೀತಿಯಾಗಿ ಮುಂದಕ್ಕೆ ಬಾಗಿಸುತ್ತಾ ನಮ್ಮ ಗದ್ದವನ್ನು ಎದೆಗೆ ತಾಗಿಸುವುದು ಮತ್ತು ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಅದನ್ನು ಹಿಂದಕ್ಕೆ ಬಾಗಿಸುವುದು. ಹೀಗೆ ಮುಂದೆ ಮತ್ತು ಹಿಂದೆ ಈ ರೀತಿಯಲ್ಲಿ ಈ ವ್ಯಾಯಾಮದಿಂದ ಕುತ್ತಿಗೆಗೆ ಬೇಕಾದ ವ್ಯಾಯಾಮ ಸಿಗ್ತದೆ. ಇನ್ನು ಸುತ್ತ ತಿರುಗಿಸುವಂಥದ್ದು. ಕುತ್ತಿಗೆಯನ್ನು ನಿಧಾನವಾಗಿ ಈ ರೀತಿಯಲ್ಲಿ ಸುತ್ತ ತಿರುಗಿಸುವಂಥದ್ದು. ಒಂದು ದಿಕ್ಕಿನಲ್ಲಿ ಸುಮಾರು 10 ಸುತ್ತು ತಿರುಗಿಸಿದ ಬಳಿಕ ಅದನ್ನು ವಿರುದ್ಧ ದಿಕ್ಕಿನಲ್ಲಿ ಪುನಃ 10 ಸುತ್ತು ತಿರುಗಿಸುವುದು. ಅದಾದ ಬಳಿಕ ಕುತ್ತಿಗೆಗೆ ಒತ್ತಡವನ್ನು ಕೊಡುವುದು. ಬೆರಳುಗಳನ್ನು ಈ ರೀತಿಯಾಗಿ ಹಿಡಿದುಕೊಂಡು ತಲೆಯ ಹಿಂಭಾಗದಲ್ಲಿ ಹಸ್ತಗಳನ್ನು ಇಟ್ಕೊಂಡು ಹಸ್ತಗಳಿಂದ ತಲೆಯನ್ನು ಮುಂದಕ್ಕೆ ತಳ್ಳುತ್ತಾ ತಲೆಯನ್ನು ಹಿಂದಕ್ಕೆ ತಳ್ಳುತ್ತಾ ಇರುವುದು. ಇದರಿಂದ ಕುತ್ತಿಗೆ ಹಿಂಭಾಗದಲ್ಲಿ ಒತ್ತಡ ಬಿದ್ದ ಹಾಗಾಗ್ತದೆ. ಅದೇ ರೀತಿಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಹಣೆಯ ಮೇಲೆ ಹಸ್ತಗಳನ್ನು ಇಟ್ಟು ಹಣೆಯನ್ನು ಹಿಂದಕ್ಕೆ ತಳ್ಳುವುದು ಮತ್ತು ತಲೆಯನ್ನು ಮುಂದಕ್ಕೆ ದೂಡುವುದು. ಇದರಿಂದ ಮುಂಭಾಗದಲ್ಲಿ ಕುತ್ತಿಗೆಗೆ ಒತ್ತಡ ಬಿದ್ದ ಹಾಗೆ ಆಗ್ತದೆ. ಹಾಗೆಯೇ ಪಾರ್ಶ್ವಗಳಿಗೆ ಎಡ ಕೈಯನ್ನು ತಲೆಗೆ ಹಿಡಿದುಕೊಂಡು ಕೈಯಿಂದ ಕುತ್ತಿಗೆ ತಲೆಯನ್ನು ಬಲ ಬದಿಗೆ ತಳ್ಳುವುದು ಮತ್ತು ಅದನ್ನು ತಲೆಯನ್ನು ವಿರುದ್ಧ ದಿಕ್ಕಿಗೆ ತಳ್ಳುತ್ತಾ ಅದನ್ನು ವಿರೋಧಿಸುವುದು. ಅದೇ ರೀತಿಯಲ್ಲಿ ಬಲ ಕೈಯನ್ನು ಉಪಯೋಗಿಸಿಕೊಂಡು ಕುತ್ತಿಗೆಗೆ ಬಲಭಾಗದಲ್ಲಿ ಒತ್ತಡವನ್ನು ಪ್ರಯೋಗಿಸುವುದು. ಹೀಗೆ ಕುತ್ತಿಗೆಯನ್ನು ಸುತ್ತಲೂ ಹೊರಳಿಸುವುದು ಅಥವಾ ಕುತ್ತಿಗೆಯನ್ನು ಸುತ್ತಲೂ ತಿರುಗಿಸುವುದು, ಹಾಗೆಯೇ ಬಲವನ್ನು ಒತ್ತಡವನ್ನು ಪ್ರಯೋಗಿಸುವುದು. ಈ ವ್ಯಾಯಾಮವನ್ನು ನಾವು ಪ್ರತಿನಿತ್ಯ ಮಾಡ್ತಾ ಹೋದರೆ ಕುತ್ತಿಗೆಯ ಸ್ನಾಯುಗಳು ಸಾಕಷ್ಟು ಬಲಿಷ್ಠವಾಗ್ತವೆ. ಇವತ್ತಿನ ಪಾಠದಲ್ಲಿ ನಾವು ವಿವಿಧ ಸಂಧಿ ವ್ಯಾಯಾಮಗಳನ್ನು ತಿಳಿದುಕೊಂಡೆವು. ಇವುಗಳನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇರಿ. ಯೋಗ ಮಾಡೋಣ, ರೋಗ ತಡೆಯೋಣ. ನಮಸ್ಕಾರ.